2010ರಲ್ಲಿ ಶಿವಗಂಗಾ ಸಿದ್ಧಲಿಂಗ ಸ್ವಾಮಿ, ಶಿವಗಂಗಾ ಸಿದ್ಧಲಿಂಗ ಸ್ವಾಮಿ ಅಮೃತ ಹಸ್ತದಿಂದ ಈ ಶಿರಡಿ ಸಾಯಿಬಾಬಾ ದೇವಸ್ಥಾನ ಪ್ರಾರಂಭೋತ್ಸವ ಆಗಿದೆ. ಈ ಗುರುಪೌರ್ಣಿಮೆ 16ನೇ ವಾರ್ಷಿಕೋತ್ಸವ ಈ ಶುಭ ಸಂದರ್ಭದಲ್ಲಿ ಪ್ರತಿ ಸಾರಿ ಗುರುಪೌರ್ಣಿಮೆಗೆ 60ರಿಂದ 80 ಸಾವಿರವರೆಗೆ ಬೆಳಗಿನ ಜಾವ 5 ಗಂಟೆಯಿಂದ ಹಿಡಿದು ರಾತ್ರಿ 10 ಗಂಟೆವರೆಗೆ ಈ ಬಾಬಾ ಅವರಿಗೆ ಇಲ್ಲಿ ದರ್ಶನ ಕಾರ್ಯಕ್ರಮ ಮತ್ತು ಭೋಜನ ಕಾರ್ಯಕ್ರಮ, ಅನ್ನದಾನ ಪ್ರಸಾದ ಇರುತ್ತದೆ. ಇನ್ನು ಒಂದು ಮುಖ್ಯವಾದ ವಿಷಯವೇನೆಂದರೆ, 2010ರಿಂದ 2025ರವರೆಗೆ ಈ ಗುರು ಪೌರ್ಣಿಮೆ ಈ ದಿವಸನೇ ಗುರುವಾರ ಬಂದಿದೆ. ಇದು ಬಹಳ ಶುಭ ದಿನ. ಇಂಥ ಗುರುವಾರೇ ಗುರುಪೌರ್ಣಿಮೆ ಬಂದಿದ್ದ ಈ ಶುಭ ಸಂದರ್ಭದಲ್ಲಿ ಬಹಳ ಜನ ಭಕ್ತಾದಿಗಳು ಇನ್ನೂ ಹೆಚ್ಚಾಗಿ ಇಲ್ಲಿ ದರ್ಶನಕ್ಕೆ ಬರ್ತ ಕಾರಣದಿಂದ ಅವರಿಗೆ ಒಳ್ಳೆ ರೀತಿಯಲ್ಲಿ ಶುಭವಾಗುತ್ತದೆ. ಈ ಸಾಯಿಬಾಬಾ ಆಶೀರ್ವಾದ ಪಡೆದಿದ್ದಂತ ಒಂದು ಶುಭ ಕಾರ್ಯ. ಈ 16 ವರ್ಷದ ಯಶಸ್ವಿನಲ್ಲಿ ಈ ದಿವಸನೇ ಗುರುವಾರ ಬಂದಿದೆ. ನಿಮ್ಮೆಲ್ಲರೂ ಭಕ್ತಾದಿಗಳು ಸಹಸ್ರ ಸಹಸ್ರ ಬಂದು ಈ ಗುರುಪೌರ್ಣಿಮೆ ಗುರುವಾರಕ್ಕೆ ಕನಿಷ್ಠ 1 ಲಕ್ಷ ಜನ ಇಲ್ಲಿ ದರ್ಶನ ಅವಕಾಶ ಇದೆ. ಎಲ್ಲರೂ ದರ್ಶನ ಬಹಳ ಶುಭ ಕಾರ್ಯದಿಂದ ಮಾಡ್ತಾ ಇದ್ದಾರೆ. ಈ ಜನ ಸಮುದ್ರ ನೋಡಿ ಭಕ್ತಾದಿಗಳಿಗಾಗಲಿ, ಇಲ್ಲಿ ಟ್ರಸ್ಟ್ ಸದಸ್ಯರಿಗಾಗಲಿ ಭಾರಿ ಶುಭ ಸಂತೋಷ ಆಗಿದೆ. ನಿಮ್ಮೆಲ್ಲರಿಗೂ ಕೂಡ ನನ್ನ ಒಂದು ಶುಭಾಕಾಂಕ್ಷೆಗಳು. ನೀವು ಬಂದಿದ್ದಕ್ಕೆ ನಿಮ್ಗೆಲ್ಲರಿಗೂ ಭಗವಂತನ ಆಶೀರ್ವಾದ ಇರಬೇಕಂತ ಹೇಳಿ ನಾನು ಅಧ್ಯಕ್ಷ ಆಗಿ ನಿಮ್ಗೆ ಕೋರ್ತಾ ಇದ್ದೆ. ಇನ್ನೂ ಒಂದು ಮುಖ್ಯವಾದ ವಿಷಯ, ಈ 16 ವರ್ಷದಿಂದ ಕೂಡ ಪ್ರತಿ ವರ್ಷ ಈ ಗುರುಪೂರ್ಣಿಮೆ ದಿನ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಇಲ್ಲಿ ನಡೀತಾ ಇದೆ. 2011ರಲ್ಲಿ ಈ ನಾರ್ತ್ ಕರ್ನಾಟಕ ಕೂಡ ಆಗಿಲ್ಲ, ಆ ತರ 1000 ಮೇಲ್ಪಟ್ಟು ರಕ್ತದಾನ ಶಿಬಿರ ಇಲ್ಲಿ ನಡೀತಾ ಇದೆ. ಇವತ್ತಿಗೆ 400, 500, 350 ಜನ ರಕ್ತದಾನ ಶಿಬಿರ ಆಗುತ್ತೆ. ಈ ಗುರುವಾರನೇ ಗುರುಪೂರ್ಣಿಮೆ ಆಗಿದ್ದಕ್ಕೋಸ್ಕರ ಈ ಸಲ 500 ಜನ ಆಗಬಹುದು. ಪ್ರತಿ ಆದಿತ್ಯವಾರ ಉಚಿತವಾಗಿ ಆರೋಗ್ಯ ತಪಾಸಣೆ ಇದೆ, ಡೈಲಿ ಅನ್ನದಾನ ಶಿಬಿರ ಇದೆ, ಗುರುವಾರನೂ ಇದೆ. ಈ ದಿವಸ 1 ಲಕ್ಷ ಜನ ಇಲ್ಲಿ ದರ್ಶನ ಭಾಗ್ಯ ಆಗುತ್ತಂತ ಅಂಶನ ನಮಗಿದೆ. ಎಲ್ಲರಿಗೆ ದರ್ಶನ ಭಾಗ್ಯ.
అందరికీ గురు పౌర్ణమి శుభాకాంక్షలు. ఇక్కడ విచ్చేసిన ప్రతి భక్తులకి అందరికీ గురు పౌర్ణమి శుభాకాంక్షలు. సాయిబాబా మీకు ఎప్పుడు చల్లగా చూడాలని ఆశిస్తున్నాను. మా మామగారైన కుమార్ స్వామి గారు బాబా సేవ చేస్తూ మా కుటుంబానికి మంచి, మాకు ఒక ఇది అదృష్టం లాగా భావిస్తున్నాం ఈ సేవ చేసుకోవడానికి. ప్రతి సంవత్సరం గురు పౌర్ణమి నాడు భక్తాదులు ఇలాగే వచ్చి తీర్థ ప్రసాదాలు తీసుకొని బాబా ఆశీస్సులు పొందాలని కోరుతున్నాను. అందరికీ ధన్యవాదాలు. Thank you.